Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಡಿಗ್ರಿ ಆದವರು, ಪಿ ಯು ಪಾಸ್ ಆದವರು ಕೂಡ ಅಪ್ಲೈ ಮಾಡ್ಬೋದು ಈ ಜಾಬ್ಗೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ಸೊ ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದೊಂದು ವೆರಿಫೈಡ್ ವೆಬ್ಸೈಟಿಂದ ತೊಗೊಂಡಿರೋ ಜಾಬ್ ಅಪ್ಡೇಟ್ ಆಗಿರುತ್ತೆ. ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಅಷ್ಟೇ. ನನಗೂ ಮತ್ತು ಕಂಪ್ನಿಯವ್ರಿಗೂ ಯಾವುದೇ ರೀತಿ ಕನೆಕ್ಷನ್ ಇರೋದಿಲ್ಲ. ನಾನು ಈ ಥರ ವೆಬ್ಸೈಟಲ್ಲಿ ಜಾಬ್ ಓಪನಿಂಗ್ ಇದೆ, ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ ಅಂತ ಕೂಡ ಹೇಳ್ಬೋದು. ಬಿಫೋರ್ ಅಪ್ಲೈಯಿಂಗ್ ನೀವು ಕೂಡ ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ ಜಾಬ್ಗೆ. ಸೊ ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ. ಸೊ ಇಷ್ಟು ಹೇಳ್ತಾ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ದು ರಿಕ್ವೈರ್ಮೆಂಟ್ ಏನು ಮತ್ತು ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಅಪ್ಲೈ ಮಾಡಿ. ಕಂಪ್ನಿ ಬಂದ್ಬಿಟ್ಟು ಬಿಗ್ ಎಮ್ ಎನ್ ಸಿ ಕಂಪ್ನಿಯವರು. ಇದು ಯಾವ ಕಂಪ್ನಿ ಅಂದರೆ K L K L D Discovery ಅಂತ ಹೇಳ್ಬಿಟ್ಟು. ಸೊ ಇವರು ಡೇಟಾ ಮ್ಯಾನೇಜ್ಮೆಂಟ್ ಅನಾಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ನೈಟ್ ಶಿಫ್ಟ್ ರಿಮೋಟ್ ಅಂತ ಅಂದರೆ ನೈಟ್ ಶಿಫ್ಟ್ ಆಗಿರುತ್ತೆ. ಇದು ರಿಮೋಟ್ ಜಾಬ್ಗೆನ ಹೈಯರ್ ಮಾಡ್ತಾ ಇರೋದು. ಇದು ಇಂಡಿಯಾದಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೇನೆ ಹೈಯರ್ ಮಾಡ್ತಾ ಇರೋದು ಅಂತ ಹೇಳಿದ್ದಾರೆ. ಸೊ ಈ ಕಂಪ್ನಿ ಬಗ್ಗೆ ನೋಡೋದಾದರೆ, leading global provider of electronic discovery, information governance and data recovery service is currently seeking data management analyst ಅಂತ ಅಂದರೆ ಇವರು ಒಂಥರ ಸೆಕ್ಯೂರಿಟಿ ಟೈಪ್, ಬೇರೆ ಕಂಪ್ನಿಗೆಲ್ಲ ಸೆಕ್ಯೂರಿಟಿ ಪ್ರೊವೈಡ್ ಮಾಡೋ ಕಂಪ್ನಿ ಆಗಿರುತ್ತೆ. ಸೊ ಇವರು ಡೇಟಾ ಮ್ಯಾನೇಜ್ಮೆಂಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ currently. The data management analyst is responsible for sec successful execution of and problem solving related to advance technical process ಅಂತೆ, ಮತ್ತು resulting high quality, timely deliverable for internal and external clients ಅಂತಂದರೆ ಕ್ಲೈಂಟ್ಸ್ಗೆಲ್ಲ ಸೊ ಕರೆಕ್ಟಾಗಿ ಟೈಮ್ಲಿ ಅಂದರೆ ರೆಸ್ಪಾಂಡ್ ಕೂಡ ಮಾಡಬೇಕಾಗಿರುತ್ತೆ. In addition, this person is responsible for coordinating with other in the organization, including analytical project managers and execution, to ensure work request are completed timely and accurately ಅಂತಂದರೆ ಇದ್ರ ಜೊತೆ ಬೇರೆ ವರ್ಕ್ ಕೂಡ ಮಾಡಬೇಕಾಗಿರುತ್ತೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡೋದಾದರೆ ಇದು remote work from home opportunity ಆಗಿರುತ್ತೆ. ಇದು ವೀಕೆಂಡ್ ಕವರೇಜ್ ಅಂತ ಯಾವ ಟೈಮಲ್ಲಿ ವರ್ಕ್ ಮಾಡೋದು ಅಂತ ಅಂದರೆ Wednesday to Saturday to Sunday twelve thirty A ಎಮ್ಮಿಂದ nine thirty A ಎಮ್ವರೆಗೂ ಅಂತ ಅಂದರೆ ಮಿಡ್ ನೈಟಿಂದ ಮಾರ್ನಿಂಗ್ವರೆಗೂ ವರ್ಕ್ ಇರುತ್ತೆ. ಇದು Indian compensation is based on the local competitive market. ಇದೊಂದು ಯು ಎಸ್ ಕಂಪ್ನಿ ಆಗಿರುತ್ತೆ. ಸೊ ಅವರು ಇಂಡಿಯನ್ ಮಾರ್ಕೆಟ್ ಅಟ್ ಪ್ರೆಸೆಂಟ್ ಇರೋರ್ಗೆ ಎಷ್ಟು ಸ್ಯಾಲ್ರಿ ಕೊಡ್ಬೋದು, ಅದ್ರ ಮೇಲೆ ವರ್ಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಮಿನಿಮಮ್ ನಮಗೆ ಇಲ್ಲಿ ಫ್ರೆಷರ್ಸ್ ಆಗಿದ್ದರೆ ಲೈಕ್ ಫೈವ್ ಲ್ಯಾಕ್ವರೆಗೂ ಸ್ಯಾಲ್ರಿ ಕೂಡ ಇರುತ್ತೆ ಇದರಲ್ಲಿ. ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತಿನ್ನು ರೆಸ್ಪಾನ್ಸಿಬಲ್ ಫಾರ್ ಅಂತಂದರೆ ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನು ಮಾಡ್ತೀವಿ ಈ ಜಾಬಲ್ಲಿ ನಾವು ಅಂದರೆ.
Like work closely with the data hosting team ಮತ್ತು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಟೀಮು ಮತ್ತು ಡೇಟಾ ಮ್ಯಾನೇಜ್ಮೆಂಟ್ ಟೀಮ್ ಅಂತೆ. To research and resolve escalated issue ಅಂತಂದರೆ ಇಶ್ಯೂಸ್ ಬಂದಿರುತ್ತಲ್ಲ, ಅದನ್ನ ರಿಸಾಲ್ವ್ ಮಾಡೋಕ್ಕೆ ಆ ಟೀಮ್ ಜೊತೆ ಎಲ್ಲ ವರ್ಕ್ ಮಾಡಬೇಕಾಗಿರುತ್ತೆ. ಮತ್ತು as well request perform quality control for completed task ಅಂತ ಅಂದರೆ ಇವಾಗ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಿರ್ತೀವಿ, ಅದು ಅಕ್ಯುರೇಟಾಗಿ ಆಗಿದೆಯೋ ಏನೋ ಅನ್ನೋದನ್ನು ಕೂಡ ನಾವು ಆ ಟೀಮವ್ರ ಜೊತೆ ಚೆಕ್ ಮಾಡಬೇಕಾಗಿರುತ್ತೆ. ನಾವು ಅಪ್ಡೇಟ್ ಮಾಡಿರೋದು, ಎಕ್ಸೆಲಲ್ಲಿ ಎಂಟರ್ ಮಾಡಿರೋದು ಕರೆಕ್ಟಾಗಿದೆನಾ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ work with other, communicate the status and completion of task as well as answering project specific questions ಅಂತೆ. ಇಲ್ಲಿ ಏನಾದರೂ ಒಂದು ಡೇಟಾ ನಲ್ ಡೇಟಾ ಇರುತ್ತೆ ಅಂದ್ಕೊಳ್ಳಿ ಒಂದು ಶೀಟಲ್ಲಿ, ಅದನ್ನ ನೀವು ಎಂಟರ್ ಮಾಡಬೇಕಾಗಿರುತ್ತೆ. ಸೊ ಅದು ಬೇರೆ ಟೀಮಿಂದ ಪಾಸ್ ಆಗಿರುತ್ತೆ. ಸೊ ಅವ್ರ ಹತ್ರ ನಾವು ಮಾತಾಡಿ ಅದನ್ನ ಈಸ್ಕೋಬೇಕಾಗಿರುತ್ತೆ. ಅಂದರೆ ಕಮ್ಯುನಿಕೇಟ್ ಮಾಡಿ, ಇಮೇಲ್ ಮಾಡಿ ನಾವು ಆ ಡೇಟಾನ ಮತ್ತೆ ಈಸ್ಕೋಬೇಕಾಗಿರುತ್ತೆ ಇಲ್ಲಿ. ಮತ್ತು work constructively and collaboratively with a colleague with a constant focus on improving efficiency and quality of data ಅಂತಂದರೆ ಡೇಟಾ ಏನೇ ಎಂಟರ್ ಮಾಡಿದ್ರು ಎಫೆಕ್ಟಿವ್ ಆಗಿ ಎಫಿಷಿಯೆಂಟಾಗಿ ಕೂಡ ಮಾಡಿರಬೇಕು. ಸೊ ನೈಂಟಿ ನೈನ್ ಪರ್ಸೆಂಟ್ ಆದರೂ ಅಕ್ಯುರೇಸಿ ಇರಬೇಕು, ಏನೇ ಮಿಸ್ ಮ್ಯಾಚ್ ಇರಬಾರ್ದು ಜಾಸ್ತಿ ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಮತ್ತು process and deliver data production in accordance with the client specification ಅಂತಂದರೆ ಕ್ಲೈಂಟ್ಗಳಿರ್ತಾರಲ್ಲ, ಸೊ ಅವ್ರದ್ದು ಪ್ರಾಡಕ್ಟ್ಸು ಮತ್ತು ಅವ್ರದ್ದು ಎಲ್ಲ ತಕ್ಕನಾಗಿ ನಾವು ಅಪ್ಡೇಟ್ ಮಾಡಿರಬೇಕು ಇಲ್ಲಿ. Normalise data received from the third party clients ಅಂತಂದರೆ ಕ್ಲೈಂಟ್ಸ್ ಥರ್ಡ್ ಪಾರ್ಟಿ ಕ್ಲೈಂಟ್ಸ್ ಇರ್ತಾರಲ್ಲ, ಅವ್ರ ಕಡೆಯಿಂದನೂ ಕೂಡ ಡೇಟಾ ಬರುತ್ತೆ, ನಾವು ಅದನ್ನು ಪ್ರೋಸೆಸ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಇಲ್ಲಿ submit the billable hours associate with the procedure perform to time portal system ಅಂತಂದರೆ ಇವಾಗ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡ್ತಾ ಇರ್ತೀರ ಅಂದ್ಕೊಳ್ಳಿ, ಆ ಟಾಸ್ಕ್ಗೆ ಎಷ್ಟು ಟೈಮ್ ಹಿಡಿಯುತ್ತೆ ಒಂದು ಟಾಸ್ಕ್ ಕಂಪ್ಲೀಟ್ ಆಗೋಕ್ಕೆ, ಅದನ್ನ ಇವ್ರದ್ದು ಪೋರ್ಟಲ್ ಇರುತ್ತೆ, ಅದರಲ್ಲಿ ನಾವು ಅಪ್ಡೇಟ್ ಮಾಡಬೇಕಾಗಿರುತ್ತೆ, ಈ ಟಾಸ್ಕ್ಗೆ ಇಷ್ಟು ಅವರ್ ಹಿಡೀತು ಅಂತ. ಸೊ ಯಾಕೆಂದರೆ ಬಿಲ್ಲೇಬಲ್ ನಮ್ಮದು ಬಿಲ್ಲೇಬಲ್ ಆಗಿರುತ್ತೆ ಅಂತಂದರೆ ಡಬ್ಲ್ಯೂ ಬಿ ಎಸ್ ಕೋಡ್ ಅಂತ ಅಂತ ಇರುತ್ತೆ. ಸೊ ನಾವು ಈ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಪ್ರೂಫ್ ಆಗಿರುತ್ತೆ ಅದು. ಮತ್ತು manage changing requirement, work flow and priority ಅಂತಂದರೆ ಸೇಮ್ ಪ್ರೋಸೆಸ್ ಇರಲ್ಲ, ಸೊ ಚೇಂಜಸ್ ಕೂಡ ಆಗ್ತಾ ಇರ್ಬೋದು, ಚೇಂಜಸ್ಗೆಲ್ಲ ಅಡಾಪ್ಟ್ ಆಗಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು compliance with established K L Discovery process and procedure ಅಂದರೆ ಕಂಪ್ನಿ ಕ ಪ್ರೊಸೀಜರು ಮತ್ತು ಅವ್ರದ್ದೇ ಸ್ಟ್ಯಾಂಡರ್ಡ್ ಗೈಡ್ಲೈನ್ಸ್ ಇರುತ್ತೆ, ಆ ಗೈಡ್ಲೈನ್ಸ್ ಪ್ರಕಾರನೇ ನಾವು ವರ್ಕ್ ಮಾಡಬೇಕಾಗಿರುತ್ತೆ. ಮತ್ತು other duties are assigned one once we selected ಅಂತ ಕೂಡ ಹೇಳಿದ್ದಾರೆ. ನಾವು ಸೆಲೆಕ್ಟ್ ಆದಮೇಲೆ ಬೇರೆ ಬೇರೆ ಡ್ಯೂಟೀಸ್ ಕೂಡ ಹೇಳ್ತಾರೆ. ಸೊ ಇವಾಗ ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಈ ಜಾಬಲ್ಲಿ ಏನು ಕ್ವಾಲಿಫಿಕೇಷನ್ ಬೇಕು ಈ ಜಾಬ್ಗೆ ಅಂದರೆ ಹೈಸ್ಕೂಲ್ ಡಿಪ್ಲೊಮಾ ರಿಕ್ವೈರ್ಡ್ ಅಂತಂದರೆ ಇಲ್ಲಿ ಪಿ ಯು ಪಾಸ್ ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ bachelor's degree or equivalent work experience is desired but not mandatory. Desired ಅಂದರೆ ಓಕೆ, ಏನು ಅಕ್ಸೆಪ್ಟ್ ಮಾಡ್ತೀವಿ, ಬಟ್ not mandatory. But ಇಲ್ಲಿ ಪಿ ಯು ಪಾಸ್ ಆಗಿರೋರು ಅಪ್ಲೈ ಮಾಡ್ಕೋಬೋದು. ಇಲ್ಲಿ fluent and strong communication skills in English required ಅಂತಂದರೆ ಇಂಗ್ಲೀಷ್ ಮಾತಾಡೋಕ್ಕೆಲ್ಲ ಬರಬೇಕು. ಮತ್ತು ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಡೊಮ ಇಲ್ಲಿ ಏನು ಅಂತ ಅಂದರೆ ಕಾಂಪ್ಲೆಕ್ಸ್ ಇಶ್ಯೂಗಳನ್ನ ಸಾಲ್ವ್ ಮಾಡಬೇಕು, ಅನಾಲಿಟಿಕಲ್ ಸ್ಕಿಲ್ ಸೆಟ್ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ability to grasp and explain advance technology and business concept clients ಅಂತ ಅಂದರೆ ಟೆಕ್ನಾಲಜಿ ಟೆಕ್ನಿಕಲ್ ಟರ್ಮ್ಸ್ಗಳನ್ನ ಕ್ಲೈಂಟ್ಸ್ಗಳಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ನಾಲೆಜ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಅಡ್ವಾನ್ಸ್ ಎಬಿಲಿಟಿನ ಮೈಕ್ರೋಸಾಫ್ಟ್ ಎಕ್ಸೆಲ್ ರಿಕ್ವೈರ್ಡ್ ಅಂತಂದರೆ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಡ್ವಾನ್ಸ್ ಲೆವೆಲ್ ಬೇಕೇ ಬೇಕು. ಮತ್ತು ಇಲ್ಲಿ ಎಕ್ಸೆಲ್ ಎಸ್ ಕ್ಯೂ ಎಲ್ ಇದ್ದರೆ ಪ್ಲಸ್ ಅಂತ ಹೇಳಿದ್ದಾರೆ. ಯಾರ್ಯಾರು ಡೇಟಾ ಅನಲಿಸ್ಟ್ ರೋಲ್ಗೆ ಹುಡುಕ್ತಾ ಇದ್ದೀರಾ ಅವರು ಕೂಡ ಈ ರೋಲ್ಗೆ ಅಪ್ಲೈ ಮಾಡ್ಬೋದು. ಇನ್ನು ಇಲ್ಲಿ ಅವರ್ ಕಲ್ಚರ್ ಅಂತ ನೋಡಿಬಿಟ್ಟು humble, no one is above another, we are all work together to meet our client needs ಅಂತಂದರೆ ಇಲ್ಲಿ ಯಾರು ಸೀನಿಯರ್ ಇಲ್ಲ, ಯಾರು ಜೂನಿಯರ್ ಇಲ್ಲ, ನಾವೆಲ್ಲ ವರ್ಕ್ ಟುಗೆದರ್. ಎಂತಕ್ಕೆ ಅಂದರೆ ಕ್ಲೈಂಟ್ ನೀಡ್ನ ಫುಲ್ಫಿಲ್ ಮಾಡೋಕ್ಕೇ ವರ್ಕ್ ಮಾಡ್ತಾ ಇರೋದು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ we are all driven internally to be successful and continuously explain ಅಂದರೆ ಕಾಂಟ್ರಿಬ್ಯೂಟ್ ಇಂಪ್ಯಾಕ್ಟ್ ಅಂತಂದರೆ ಹಂಗ ಹಂಗರ್ ಟು ಲರ್ನ್ ಅಂತ ಹೇಳಿದ್ದಾರೆ. ಇಲ್ಲಿ ಕೀಪ್ ಆನ್ ಲರ್ನಿಂಗ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಸ್ಮಾರ್ಟ್ ಅಂತ ಕೂಡ ಹೇಳಿದ್ದಾರೆ. We use emotional intelligence when working with one another with the clients ಅಂತ ಕೂಡ ಹೇಳಿದ್ದಾರೆ. ಸೊ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದಪ್ಪ ಅಂತ ಅಂದರೆ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ, ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ಸೊ ಹೆಂಗೆ ಜಾಬ್ಗೆ ಅಪ್ಲೈ ಮಾಡೋದು ಅಂದರೆ ಇಲ್ಲಿ ಕೆ ಎಲ್ ಡಿಸ್ಕವರಿ ಕೆರಿಯರ್ಸ್ ಅಂತ ಚೈ ಟೈಪ್ ಮಾಡಿ. ಬೇಕಾದರೆ ಫಸ್ಟು ನೀವು ಜಾಬ್ ಸ್ಯಾಲ್ರಿ ಬೇಕಾದ್ರೂ ನೋಡ್ಕೋಬೋದು. ಇಲ್ಲಿ ನೋಡಿ, ಟು ಪಾಯಿಂಟ್ ಸೆವೆನಿಂದ ಫೋ ಟ್ವೆಲ್ ಪಾಯಿಂಟ್ ಫೋರ್ವರೆಗೂ ಇರುತ್ತೆ ಡಿಜಿಟಲ್ ಮಾರ್ಕೆಟಿಂಗ್ ಅಂತ ಎಲ್ಲ ಹೇಳ್ಬಿಟ್ಟು. ನಾವು ಇವಾಗ ಲೈಕ್ ಸ್ಯಾಲ್ರಿ ನೋಡ್ತಾ ಇಲ್ಲ, ಸೊ ಕೆರಿಯರ್ಸ್ ನೋಡ್ತಾ ಇರೋದಲ್ವ. ಸೊ ಕೆರಿಯರ್ಸ್ ಮೇಲೆ ಕ್ಲಿಕ್ ಮಾಡೋಣ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕೆರಿಯರ್ಸ್ ನೋಡಿ, ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಇವ್ರದ್ದು ಕಂಪ್ನಿ ನೋಡಿ, ಇಲ್ಲಿ ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ರೋಲ್ಗೆ ಇಲ್ಲಿ ಓಪನಿಂಗ್ ಇದೆ ಅಂತ ಹೇಳಿದ್ದಾರೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿದ್ಮೇಲೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಯಾವ್ದಾವ್ದು ಅವೈಲೇಬಲ್ ಜಾಬ್ ಇದೆ ತೋರಿಸುತ್ತೆ. ಸೊ ನೋಡಿ, data management analyst third party ನಾನು ಥರ್ಡ್ ಶಿಫ್ಟ್ ರಿಮೋಟ್, ಇದ್ರ ಬಗ್ಗೆನೇ ನಾನು ಇನ್ಫಾರ್ಮೇಷನ್ ಕೊಟ್ಟಿರೋದು. ಸೊ ನೀವು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದ್ರೆ ಇಲ್ಲಿ ಅಪ್ಲೈ now ಅಂತ ಇದೆ. ಸೊ ಅಪ್ಲೈ now ಕೊಡೋಣ. ಸೊ ಇಲ್ಲಿ ಇಮೇಲ್ ಅಡ್ರೆಸ್ ಕೇಳ್ತಿದೆ, ಇಮೇಲ್ ಅಡ್ರೆಸ್ ಕೊಡಿ. ಸೊ ನಮ್ಮದು ಒ ಟಿ ಪಿ ಕೇಳುತ್ತೆ. ಒ ಟಿ ಪಿ ಆದಮೇಲೆ ಈ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಮ್ಮದು first name, last name, email address, phone number ಎಲ್ಲ ಕೇಳುತ್ತೆ. ಅದನ್ನೆಲ್ಲ ಇನ್ಫಾರ್ಮೇಷನ್ನ ಇನ್ಪುಟ್ ಮಾಡ್ಕೊಳ್ಳಿ. ಇಲ್ಲಿ ಕಂಟ್ರಿ ಮತ್ತು ಅಡ್ರೆಸ್ಸು ಮತ್ತು ಸಿಟಿ ಎಲ್ಲ ಕೇಳ್ತಿದೆ, ಅದು ಹಾಕೊಳ್ಳಿ. ಮತ್ತು please select the menu below your highest level of education ಅಂತ ಕೇಳ್ತಿದ್ದಾರೆ. ಸೊ ಹೈಸ್ಕೂಲ್ ಡಿಪ್ಲೊಮೊನೂ ಕೂಡ ಇದೆ. ಸೊ ನೀವು ಪಿ ಯು ಪಾಸ್ ಆಗಿದ್ರು ಕೂಡ ಅಪ್ಲೈ ಮಾಡ್ಬೋದು, ಇದು ಹಾಕೊಳ್ಳಿ. Have you been employed this company ಅಂತ ಕೇಳ್ತಿದ್ದಾರೆ, ನೋ ಅಂತ ಹಾಕೊಳ್ಳಿ.
Do you know ಅಂತ ಅಂದರೆ ಇದು ಕಂಟ್ರಿಲಿ ವರ್ಕ್ ಮಾಡೋಕ್ಕೆ ಏನಾದರೂ ಸ್ಪಾನ್ಸರ್ಶಿಪ್ ಬೇಕಾ ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕ್ಕೊಳ್ಳಿ. ಮತ್ತು "You are legally authorised work here" ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಳ್ಳೋಣ. ಇದು ಎಜುಕೇಷನ್ ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲ ಆ್ಯಡ್ ಕೊಟ್ಟರೆ ನಮ್ಮದು ಯಾವಾಗ ಸ್ಟಾರ್ಟ್ ಆಯಿತು, ಏನು ಮೇಜರ್ ಅಂತ ಎಲ್ಲ ಇದೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಎಕ್ಸ್ಪೀರಿಯೆನ್ಸನ್ನು ಸ್ಕಿಪ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಇಲ್ಲಿ ಕವರ್ ಲೆಟರ್ ಇದ್ದರೆ ಹಾಕೊಳ್ಳಿ. ಮತ್ತು ಇಲ್ಲಿ ಲಿಂಕ್ಡ್ಇನ್ದು profile not mandatory. So next ಇದೆಲ್ಲ ಆದಮೇಲೆ ಮತ್ತು ಟ್ರಾವೆಲ್ ಡೊಮೆಸ್ಟಿಕಲಿ ಓಕೆನಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಳ್ಳಿ. ಮತ್ತು ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ವಿಲ್ಲಿಂಗ್ ಟು ರಿಲೊಕೇಟ್ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಳ್ಳಿ. ಕನ್ಸಿಡರ್ ಟೆಂಪ್ರವರಿ ಅಸೆಸ್ಮೆಂಟ್ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಳ್ಳಿ. ಕನ್ಸಿಡರ್ ಪಾರ್ಟ್ ಟೈಮ್ ವರ್ಕ್ ಅಂತ ಹೇಳ್ತಿದ್ದಾರೆ. ಮತ್ತು ಫ್ಲೆಕ್ಸಿಬಲ್ ವರ್ಕೆ ಫ್ಲೆಕ್ಸಿಬಲ್ ಸ್ಕೆಡ್ಯೂಲ್ ಅಂತ ಕೇಳ್ತಿದ್ದಾರೆ. ಮತ್ತು ಎಕ್ಸ್ಪೆಕ್ಟೆಡ್ ಸ್ಯಾಲ್ರಿ ಎಷ್ಟು ಅಂತ ಕೂಡ ಕೇಳ್ತಿದ್ದಾರೆ. ಝೀರೋ ಅಂತಲೇ ಹಾಕೊಳ್ಳಿ. ಕರೆನ್ಸಿ ಬಂದುಬಿಟ್ಟು ಇಂಡಿಯನ್ ರುಪೀಸ್ ಅಂತ ಹಾಕೊಳ್ಳಿ. ಮತ್ತು ಯಾವ ಥರ ನಿಮಗೆ ಪೇಮೆಂಟ್ ಬೇಕು, ಮಂತ್ಲಿ, ಫ್ರೀ ಅಂದರೆ ಬೈ ವೀಕ್ಲಿ, ಮಂತ್ಲಿ, ಅವರ್ಲಿ ಯಾವ ಥರ ಬೇಕು ಅದನ್ನ ಕೇಳ್ತಿದ್ದಾರೆ. ಅದೆಲ್ಲ ಆದಮೇಲೆ ಇಲ್ಲಿ ಇದು ಕೊಟ್ಬಿಟ್ಟು ನಾವು ಫುಲ್ ನೇಮ್ ಹಾಕ್ಬಿಟ್ಟು ಇಲ್ಲಿ ಸಬ್ಮಿಟ್ ಕೊಡಿ. ಸೊ ನಿಮ್ಮದು ಏನಾದ್ರು ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆದರೆ ಖಂಡಿತ ಇವ್ರ ಕಡೆಯಿಂದ ಕಾಲ್ ಬರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡ್ಕೊಳ್ಳಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ.
ಸೊ ಇವಾಗ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡಿ ನೋಡಿದ್ವಲ್ಲ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ nice day. Thank you.